ಸರ್, ನನ್ನ ಮಗಳ ಮದುವೆಗೆ ಅಂತ ಬಹಳ ಕಷ್ಟಪಟ್ಟು ಹೊಂಚ್ಕೊಂಡ್ ಬಂದಿರೋ ಸರ್ ಇದು. ನಿಮ್ಮ ಸಾಲನ ನಾನು ಖಂಡಿತ ತೀರಿಸ್ತೀನಿ ಸರ್, ಮೋಸ ಮಾಡೋದಿಲ್ಲ. ದಯವಿಟ್ಟು ಇದನ್ನ ಮಾತ್ರ ಕೇಳಬೇಡಿ ಸರ್.
ದುಡ್ಡಿದ್ರು ಕೊಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತೀಯಾ? ಮಗಳು ಮದ್ವೆ ಅಂತ ಸುಳ್ಳು ಬೇರೆ ಹೇಳ್ತೀಯಾ?
ಸರ್, ನನ್ನ ಮಾತು ಕೇಳಿ, ನಿಮಗೆ ಕೈ ಮುಗಿದು ಕೇಳ್ಕೊತೀನಿ, ಬೇಕಾದ್ರೆ ಕಾಲ್ಗೂ ಬೀಳ್ತೀನಿ. ಕಷ್ಟಪಟ್ಟು ಮಗಳ ಮದುವೆಗೆ ಅಂತ ದುಡ್ಡು ಹೊಂದಿಸಿದ್ದೀನಿ, ಇದನ್ನ ತಗೊಂಡು ಹೋಗ್ಬೇಡಿ ಸರ್.
ಏ, ಅವೆಲ್ಲ ಕತೆ ಹೇಳ್ತಾ ಇರ್ಬೇಡಪ್ಪ, ಕೊಡಪ್ಪ ದುಡ್ಡು ಕೊಡಯ್ಯ.
ಹಾಗಲ್ಲ ಸರ್.
ರೀ, ಹದಿನೈದು ಲಕ್ಷ ತರ್ತೀನಿ ಅನ್ಬಿಟ್ಟು ಎರಡೂವರೆ ಲಕ್ಷ ತಂದು ಮಗ್ಳು ಮದ್ವೆ ಮಾಡ್ತಾ ಇದೀನಿ ಅಂತ ಟಾಮ್ ಟಾಮ್ ಹೊಡಿತಾ ಇದೀರಾ? ಮೊದ್ಲು ಅವ್ರ ಸಾಲ ಎಷ್ಟಿದೆ ಕೊಟ್ ಕಳ್ಸಿ.
ಏಯ್, ಇದನ್ನ ಸಾಲದ ಕಡೆ ಕೊಟ್ಬಿಟ್ರೆ ಮದುವೆ ಖರ್ಚಿಗೆ ಏನೇ ಮಾಡ್ತೀಯಾ?
ಈಗ ಹಣ ಕೊಡ್ಲಿಲ್ಲ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾಗತ್ತೆ.
ಇಲ್ಲ ಸರ್, ನಾನೇನೇ ಮಾಡಿದ್ರು ಈ ದುಡ್ಡು ಕೊಡೋದಿಲ್ಲ.
ಕೊಡ್ರಿ.
ಕೊಡಲ್ಲ ಕಣೆ.
ರೀ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೂಡ್ಸಿದ್ರೆ ಹೋಗೋದ್ ನಮ್ಮ ಮರ್ಯಾದೆ. ಆಮೇಲೆ ಸೌಂದರ್ಯ ದೇವಿ ಮದ್ವೆ ಕ್ಯಾನ್ಸಲ್ ಮಾಡ್ತಾರೆ. ಕೊಡ್ರಿ.
ಏನಾದ್ರೂ ಆಗ್ಲಿ ನಾನು ದುಡ್ಡು ಕೊಡಲ್ಲ. ಅಯ್ಯೋ ಪಕ್ಕ.
ಎಷ್ಟ್ ಕೊಡ್ಬೇಕು ನಿಮ್ಗೆ?
ಅಸಲು ಬಡ್ಡಿ ಸೇರಿ ಒಂದ್ ಲಕ್ಷದ ಮೂವತ್ ಸಾವಿರ ರೂಪಾಯಿ ಆಯ್ತು, ಕೊಟ್ಬಿಡಿ.
ತಗೊಳ್ಳಿ, ಮಿಕ್ಕಿ ಚೇಂಜ್ ಕೊಡಿ.
ಅಯ್ಯೋ ಸರ್, ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ ಸರ್, ನನ್ನ ದೊಡ್ಡ ಮಗಳು ಒಡವೆ ಮಾರಿ ತಂದಿರೋ ದುಡ್ಡು ಸರ್ ಇದು. ಕರುಣೆ ತೋರಿಸಿ sir, please sir, please sir.
ಏ ಹೋಗಯ್ಯ, ನಿಮ್ಗೆಲ್ಲ ಬ್ಯಾಂಕ್ ದಿವಾಲ ಬಿಡುತ್ತೆ, ನಿಮ್ಗೆಲ್ಲ ಕರುಣೆ ತೋರಿಸ್ತಾ ಹೋದ್ರೆ.
Sir ನನ್ನ ಮಾತು ಕೇಳಿ ಸರ್, sir please sir, sir please sir, sir ನನ್ನ ಮಾತು ಕೇಳಿ ಸರ್.
ಏ ಹೋಗಯ್ಯ, ಏ ಹೋಗಯ್ಯ, ಏ ಹೋಗಯ್ಯ.
ಸರ್,
ಕರುಣೆ ತೋರ್ಸೋದಕ್ಕೆ ಅವರೇ ನಿಮ್ ಕರುಳಿನ ಸಂಬಂಧಿನ? ಸಾಲ ಮಾಡಿದ್ಮೇಲೆ ತೀರ್ಸೋ ಛಲಾನು ಇರ್ಬೇಕು. ಬೇಡ ಬೇಡ ಅಂತ ಕಣ್ಣಿನ ಸನ್ನೆ ಮಾಡ್ತಾ ಇದ್ರು ಕಣ್ಕಂಡ್ ಹೇಳಿದ್ರಿ, ಅನುಭವಿಸಿ.
ದಿಢೀರ್ ಅಂತ ಹದಿನೈದು ಲಕ್ಷ ತರೋಕೆ ನಾನೇನ್ ದುಡ್ಡಿನ ಗಿಡ ಬೆಳೆಸಿದ್ದೀನೇನೆ?
ಅಪ್ಪ, ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಟ್ಲೇಬಾರ್ದು. ಈ ಜಗಳ, ಈ ಕಿತ್ತಾಟ, ಈ ಬಿಕಾರಿ ಜೀವನ ಯಾವನಿಗ್ ಬೇಕು?
ಯಾರು ಕಾಲ್ ಮಾಡ್ತಿರೋದು? ಇದೆಲ್ಲ ನನ್ಗೆ ಯಾಕೆ ಹೇಳ್ತಿದ್ದಾರೆ? ಐಶುಗೆ ಐಶುಗೆ ಅಫೇರ್ ಇರೋದೇನಾದ್ರೂ ನಿಜನಾ? ಅಥವಾ ಆ ಫೋಟೋಸ್ ಎಲ್ಲ ಇರೋದು ನಿಜನಾ? ಆದ್ರೆ ಆಗಾಗ ನನಗೆ ಪ್ರೀತಿ ತೋರಿಸ್ತಾಳೆ, ಗಿಫ್ಟ್ಸ್ ಕೊಡ್ತಾಳೆ, ನನ್ನನ್ನೇ ಮದುವೆ ಆಗು ಅಂತ ಹೇಳ್ತಾಳೆ.
ಮುದ್ದು ಲಕ್ಷ್ಮೀ ನಮ್ಮ ಮುದ್ದು ಲಕ್ಷ್ಮೀ, ಅಮ್ಮನ ಹೋಲೋ ಚಿನ್ನ ಮುದ್ದು ಲಕ್ಷ್ಮೀ.